ದಿನೇ ದಿನೇ ತಿರುವನ್ನ ಪಡೆದುಕೊಳ್ಳುತ್ತಿರುವಂತಹ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ನಿಮ್ಮ ದ್ವೇಷದ ಕನ್ನಡಕ ಕಳಚಿಟ್ಟು ಕಣ್ಣು ಬಿಟ್ಟು ನೋಡಿ, ವೈಟ್ನರ್ ಪದಗಳ ಬಗ್ಗೆ ಟ್ವೀಟ್ ಅಸ್ತ್ರ ಈಗ ಶುರುವಾಗಿರುವಂತದ್ದು. ಇನ್ನು ಸಿಎಂ Siddaramaiah ಈ ಒಂದು ಟ್ವೀಟ್ ಅಸ್ತ್ರವನ್ನ ಬೀಸಿರುವಂತದ್ದು. Siddaramaiah ಟ್ವೀಟ್ಗೆ ಸ್ನೇಹಮಯಿ ಕೃಷ್ಣ ಈಗ ಟಾಂಗ್ ಅನ್ನ ನೀಡಿರುವಂತದ್ದು. ದೇವನೂರು ಮೂರನೇ ಹಂತದಲ್ಲಿ ಇನ್ನು 370 ನಿವೇಶನಗಳು ಬಾಕಿ ಇವೆ, ಯಾರು ಸುಳ್ಳು ಹೇಳುತ್ತಿದ್ದಾರೆ, ರಾಜ್ಯದ ಜನರು ಗಮನಿಸಬೇಕಾಗಿದೆ ಎಂಬುದಾಗಿ ಈಗ ಸ್ನೇಹಮಯಿ ಕೃಷ್ಣ ಅವರು ಹೇಳಿರುವಂತದ್ದು. ನಿಮ್ಮ ದ್ವೇಷದ ಕನ್ನಡಕವನ್ನ ಕಳಚಿಟ್ಟು ಕಣ್ಣು ಬಿಟ್ಟು ನೋಡಿ ಎಂಬುದಾಗಿ ಏನೋ ಸಿಎಂ Siddaramaiah ಅವರು ಟ್ವೀಟ್ ಅನ್ನ ಮಾಡಿದ್ರು. ಈ ಒಂದು ಟ್ವೀಟ್ಗೆ ಈಗ ಸ್ನೇಹಮಯಿ ಕೃಷ್ಣ ಅವರು ಟಾಂಗ್ ಅನ್ನ ನೀಡಿರುವಂತದ್ದು. ದೇವನೂರು ಮೂರನೇ ಹಂತದಲ್ಲಿ ಇನ್ನೂ 370 ನಿವೇಶನಗಳು ಬಾಕಿ ಇವೆ, ಯಾರು ಸುಳ್ಳನ್ನ ಹೇಳ್ತಾ ಇದ್ದಾರೆ, ರಾಜ್ಯದ ಜನರು ಗಮನಿಸಬೇಕಾಗಿದೆ ಎಂಬುದಾಗಿ ಈಗ ಸ್ನೇಹಮಯಿ ಕೃಷ್ಣ ಟ್ವೀಟ್ ಅನ್ನ ಮಾಡಿರುವಂತದ್ದು. ಎಸ್, ನಿಮ್ಮ ದ್ವೇಷದ ಕನ್ನಡಕ ಕಳಚಿಟ್ಟು ಕಣ್ಣು ಬಿಟ್ಟು ನೋಡಿ, ವೈಟ್ನರ್ ಪದಗಳ ಬಗ್ಗೆ ಟ್ವೀಟ್ ಅಸ್ತ್ರ ಈಗ ಶುರುವಾಗಿರುವಂತದ್ದು. ಸಿಎಂ Siddaramaiah ಬೀಸಿರುವಂತಹ ಈ ಒಂದು ಟ್ವೀಟ್ಗೆ ಈಗ ಸ್ನೇಹಮಯಿ ಕೃಷ್ಣ ಅವರು ಟಾಂಗ್ ಅನ್ನ ನೀಡಿರುವಂತದ್ದು. ದೇವನೂರು ಮೂರನೇ ಹಂತದಲ್ಲಿ ಇನ್ನೂ 370 ನಿವೇಶನಗಳು ಬಾಕಿ ಇವೆ, ಯಾರು ಸುಳ್ಳನ್ನ ಹೇಳ್ತಾ ಇದ್ದಾರೆ, ರಾಜ್ಯದ ಜನರು ಗಮನಿಸಬೇಕಾಗಿದೆ. ಮೂಡಾ ಹಗರಣದ ಪ್ರಕರಣ ದಿನೇ ದಿನೇ ತಿರುವನ್ನ ಪಡೆದುಕೊಳ್ತಾ ಇದೆ. ವೈಟ್ನರ್ ಹಾಕಿ ಪದವನ್ನ ಅಳಿಸಿರುವ ಆರೋಪಕ್ಕೆ Siddaramaiah ಟ್ವೀಟ್ ಮುಖಾಂತರ ಸ್ಪಷ್ಟನೆಯನ್ನ ನೀಡಿದ್ರು. ನಿಮ್ಮ ದ್ವೇಷದ ಕನ್ನಡಕವನ್ನ ಕಳಚಿಟ್ಟು ಕಣ್ಣು ಬಿಟ್ಟು ನೋಡಿ ಎಂಬ Siddaramaiah ಅವರ ಟ್ವೀಟ್ಗೆ ಈಗ ಸ್ನೇಹಮಯಿ ಕೃಷ್ಣ ಟಾಂಗ್ ಅನ್ನ ನೀಡಿದ್ದಾರೆ. ದೇವನೂರು ಮೂರನೇ ಹಂತದಲ್ಲಿ ಇನ್ನೂ 370 ನಿವೇಶನಗಳು ಬಾಕಿ ಇದ್ದು ಯಾರು ಸುಳ್ಳನ್ನ ಹೇಳ್ತಾ ಇದ್ದಾರೆ, ರಾಜ್ಯದ ಜನರು ಗಮನಿಸಬೇಕಾಗಿದೆ ಎಂಬುದಾಗಿ ಹೇಳಿರುವಂತದ್ದು.
ಎಸ್, ನಿಮ್ಮ ದ್ವೇಷದ ಕನ್ನಡಕ ಕಳಚಿಟ್ಟು ಕಣ್ಣು ಬಿಟ್ಟು ನೋಡಿ ಎಂಬುದಾಗಿ ವೈಟ್ನರ್ ಪದಗಳ ಬಗ್ಗೆ ಟ್ವೀಟ್ ಅಸ್ತ್ರ ಏನೋ ಸಿಎಂ Siddaramaiah ಅವರು ಬೀಸಿದ್ರು. ಈಗ Siddaramaiah ಟ್ವೀಟ್ಗೆ ಏನು ಸ್ನೇಹಮಯಿ ಕೃಷ್ಣ ಅವರು ಟಾಂಗ್ ಅನ್ನ ನೀಡಿರುವಂತದ್ದು. ದೇವನೂರು ಮೂರನೇ ಹಂತದಲ್ಲಿ ಇನ್ನು 370 ನಿವೇಶನಗಳು ಬಾಕಿ ಇವೆ, ಯಾರು ಸುಳ್ಳನ್ನ ಹೇಳ್ತಾ ಇದ್ದಾರೆ, ರಾಜ್ಯದ ಜನರು ಗಮನಿಸಬೇಕಾಗಿದೆ ಎಂಬುದಾಗಿ ಈಗ ಸ್ನೇಹಮಯಿ ಕೃಷ್ಣ ಅವರು ಟಾಂಗ್ ಮುಖಾಂತರವಾಗಿ ಹೇಳಿರುವಂತದ್ದು. ಮೂಡಾ ಹಗರಣದ ಪ್ರಕರಣ ದಿನೇ ದಿನೇ ತಿರುವನ್ನ ಪಡೆದುಕೊಳ್ತಾ ಇದೆ. ವೈಟ್ನರ್ ಹಾಕಿ ಪದ ಅಳಿಸಿರುವ ಆರೋಪಕ್ಕೆ Siddaramaiah ಟ್ವೀಟ್ ಮುಖಾಂತರವಾಗಿ ಸ್ಪಷ್ಟನೆಯನ್ನ ನೀಡಿದ್ರು. ಇನ್ನು ನಿಮ್ಮ ದ್ವೇಷದ ಕನ್ನಡಕವನ್ನ ಕಳಚಿಟ್ಟು ಕಣ್ಣು ಬಿಟ್ಟು ನೋಡಿ ಎಂಬುದಾಗಿ Siddaramaiah ಟ್ವೀಟ್ಗೆ ಈಗ ಸ್ನೇಹಮಯಿ ಕೃಷ್ಣ ಅವರು ಟಾಂಗ್ ಅನ್ನ ನೀಡಿರುವಂತದ್ದು. ದೇವನೂರು ಮೂರನೇ ಹಂತದಲ್ಲಿ ಇನ್ನು 370 ನಿವೇಶನಗಳು ಬಾಕಿ ಇವೆ, ಯಾರು ಸುಳ್ಳನ್ನ ಹೇಳ್ತಾ ಇದ್ದಾರೆ, ರಾಜ್ಯದ ಜನರು ಗಮನಿಸಬೇಕಾಗಿದೆ ಎಂಬುದಾಗಿ ಈ ಒಂದು ಟ್ವೀಟ್ ನಲ್ಲಿ ತಿಳಿಸಿರುವಂತದ್ದು. ಎಸ್, ನಿಮ್ಮ ದ್ವೇಷದ ಕನ್ನಡಕವನ್ನ ಕಳಚಿಟ್ಟು ಕಣ್ಣು ಬಿಟ್ಟು ನೋಡಿ ಎಂಬುದಾಗಿ ಏನು ಸಿಎಂ Siddaramaiah ಅವರು ಒಂದು ಟ್ವೀಟ್ ಅನ್ನ ಹಾಕಿದ್ರು. ಈ ಒಂದು ಟ್ವೀಟ್ಗೆ ಸಂಬಂಧಪಟ್ಟಂತೆ ಈಗ ಸ್ನೇಹಮಯಿ ಕೃಷ್ಣ ಅವರು ಆ ಒಂದು ಟ್ವೀಟ್ಗೆ ಟಾಂಗ್ ಅನ್ನ ನೀಡಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆಗೆ ಸ್ವತಃ ದೂರುದಾರರಾದಂತಹ ಸ್ನೇಹಮಯಿ ಕೃಷ್ಣ ಅವರು ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಸರ್, ಇನ್ನು ನೋಡ್ತಾ ಇದ್ವಿ ಈಗ ಕೆಲವು ದಿನಗಳ ಹಿಂದೆ, ಕೆಲವು ತಿಂಗಳ ಹಿಂದೆ ಏನು ಸಿಎಂ Siddaramaiah ಅವರು ಒಂದು ಟ್ವೀಟ್ ಅನ್ನ ಮಾಡಿರ್ತಾರೆ. ನಿಮ್ಮ ದ್ವೇಷದ ಕನ್ನಡಕವನ್ನ ಕಳಚಿಟ್ಟು ಕಣ್ಣು ಬಿಟ್ಟು ನೋಡಿ ಎಂಬುದಾಗಿ ಬಿಜೆಪಿ ಹಾಗೆ ಜೆಡಿಎಸ್ ಅವರಿಗೆ ಗೊತ್ತಾಗ್ಲಿ ಎಂಬುದಾಗಿ ಒಂದು ವೈಟ್ನರ್ ಪದಗಳ ಬಗ್ಗೆ ಟ್ವೀಟ್ ಅನ್ನ ಮಾಡಿರ್ತಾರೆ. ಈಗ ಅದಕ್ಕೆ ಪ್ರತಿಯಾಗಿ ತಾವು ಕೂಡ ಏನು ಹೇಳಿಕೆಯನ್ನ ನೀಡಿದ್ದೀರಾ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಸರ್, ಅಲ್ಲಿ ಮುಖ್ಯವಾಗಿ ಗಮನಿಸಬೇಕು, ತಮ್ಮ ಅಧಿಕೃತ ಖಾತೆಯಲ್ಲಿ ಈ ಹಿಂದೆ ಹೇಳಿಕೆ ನೀಡಿದಂತ Siddaramaiah ಅವರು ದೇವನೂರು ಮೂರನೇ ಹಂತದಲ್ಲಿ ನಿವೇಶನಗಳು ಬಾಕಿ ಇಲ್ಲದೆ ಇದ್ರಿಂದ ಸಮಾನಾಂತರ ಬಡಾವಣೆಯಲ್ಲಿ ನಾವು ನಿವೇಶನ ಕೋರಿ ನನ್ನ ಹೆಂಡತಿ ಶ್ರೀಮತಿ ಪಾರ್ವತಿ ಅವರು ಪತ್ರ ಬರೆದಿದ್ರು, ಹಾಗೆ ಅಂತೇಳಿ ಒಂದು ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ರು.
ಓಕೆ.
ಆದ್ರೆ ನನಗೆ ನಿನ್ನೆ ದೊರೆತಂದ ಮಾಹಿತಿಯನ್ನು ಗಮನಿಸಿದಾಗ, ಅಧಿಕೃತ ಮಾಹಿತಿಯನ್ನು ಗಮನಿಸಿದಾಗ, ಸೊ ಈಗಲೂ ಕೂಡ 370 ಅಷ್ಟು ನಿವೇಶನಗಳು ಬಾಕಿ ಇದೆ ಅಲ್ಲಿ ದೇವನೂರು ಮೂರನೇ ಹಂತದಲ್ಲಿ.
ಓಕೆ.
ಆದ್ರೆ ಇವರೊಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಒಂದು ಉನ್ನತ ಸ್ಥಾನದಲ್ಲಿ ಇರತಕ್ಕಂತ ವ್ಯಕ್ತಿ ಎಷ್ಟರ ಮಟ್ಟಿಗೆ ಸುಳ್ಳನ್ನು ಹೇಳಿ ರಾಜ್ಯದ ಜನರನ್ನ ನಂಬಿಸ್ತಾ ಇದ್ದಾರೆ ಅನ್ನೋದನ್ನ ತುಂಬಾ ಗಂಭೀರವಾಗಿ ಗಮನಿಸಬೇಕಾಗುತ್ತೆ ಸರ್. ಯಾಕಂದ್ರೆ ಅಲ್ಲಿ ಬಡಾವಣೆಯಲ್ಲಿ ನಿವೇಶನ ಇದೆ ಅಂತ ಗೊತ್ತಿರೂ ಕೂಡ ಸೊ ನಿವೇಶನ ಇಲ್ಲ ಅಂತೇಳಿ ನಾವು ಬೇರೆ ಕಡೆ ನಿಯಮ ಬಾಹಿರವಾಗಿ ನಿವೇಶನ ಪಡೆದೀವಿ ಅಂತೇಳಿ ಸ್ವತಃ ಅವರೇ ಒಪ್ಕೊಂಡಿರೋದು ಸ್ಪಷ್ಟವಾಗಿದೆ.
ಎಸ್, ಹೌದು. ಯಾಕಂದ್ರೆ ಈಗ ಮುಡಾ ಅಕ್ರಮವಾಗಿ ಸ್ವಾಧೀನಪಡಿಸಿಕೊಂಡಂತಹ ನಮ್ಮ ಕುಟುಂಬದ ಜಮೀನಿಗೆ ಬದಲಿ ಭೂಮಿಯನ್ನ ನೀಡುವಂತೆ ಏನು ನನ್ನ ಪತ್ನಿ ಅರ್ಜಿಯನ್ನ ಸಲ್ಲಿಸಿದ್ರು, 4-5 ಪದಗಳಿಗೆ ವೈಟ್ನರ್ ಹಚ್ಚಿದ್ದೇವೆ ಅಂತ ಕೂಡ Siddaramaiah ಅವರು ಹೇಳ್ಕೊಂಡಿದ್ರು.
ಸರ್, ಇದೇ ಕಾರಣಕ್ಕೆ ಅವ್ರು ವೈಟ್ನರ್ ಹಚ್ಚಿದೆ ಸರ್. ಯಾಕಂದ್ರೆ ದೇವನೂರು ಮೂರನೇ ಹಂತ ಬಡಾವಣೆಯಲ್ಲಿ ನಿವೇಶನ ಬಾಕಿ ಇದೆ, ಸೊ ಆ ಉಲ್ಲೇಖ ಇತ್ತು ಅಂತಂದ್ರೆ ಅಲ್ಲೇ ನಿವೇಶನ ಕೊಡ್ತಾರೆ ಅನ್ನೋ ಕಾರಣಕ್ಕೆ ಅವರು ವೈಟ್ನರ್ ಹಾಕಿ ಅದನ್ನ ಸತ್ಯನ ಮುಚ್ಚಿಟ್ಟು ಸೊ ಸುಳ್ಳನ್ನ ಹೇಳಿರುವಂತದ್ದು.
ಓಕೆ, ಈಗ ಸರ್ ಒಂದ್ ರೀತಿಯಲ್ಲಿ ತಾವು ಏನು ಈ ಒಂದು ಏನು ಈಗ ನಾವು ನೋಡ್ತಾ ಇದ್ದೀವಿ, ವೈಟ್ನರ್ ಹಚ್ಚಿರೋದಂತೂ ಬೆಳಕಿಗೆ ಬಂದಿದೆ. ಈಗ ಅವರು ಕೂಡ ಹೇಳಿಕೆಗಳನ್ನ ನೀಡಿದ್ರು, ಅದರ ಪ್ರತಿಯಾಗಿ ತಾವು ಕೂಡ ಈಗ ಏನು ಹೇಳಿಕೆಯನ್ನ ನೀಡ್ತಾ ಇದ್ದೀರಾ. ಮುಂದಿನ ಕ್ರಮಗಳು ಯಾವ ರೀತಿಯಾಗಿ ತೆಗೆದುಕೊಳ್ತೀರಾ ಸರ್? ತಮ್ಮ ಮುಂದಿನ ನಡೆ ಯಾವ ರೀತಿ ಇರುತ್ತೆ
ಸರ್? ಈಗ ಇದುವರೆಗೂ ಏನ್ ಕಾನೂನುಬದ್ಧ ಹೋರಾಟ ಮಾಡ್ಕೊಂಡ್ ಬಂದಿದೆ ಅದೇ ರೀತಿ ಮುಂದುವರಿಸ್ತೀನಿ.
ಓಕೆ.
ಅವ್ರು ಅಕ್ರಮವಾಗಿ ತಮ್ಮ ಅಧಿಕಾರ ದುರ್ಬಳಕೆ ಮಾಡ್ಕೊಂಡು ನಿವೇಶನ ಪಡೆದಿದ್ದಾರೆ ಅಂತ ಏನ್ ನನ್ನ ಆರೋಪ ಇದೆ ಅದನ್ನು ಸಾಬೀತುಪಡಿಸಿ ಅವರಿಗೆ ಶಿಕ್ಷೆ ಕೊಡಿಸುವಂತ ಕೆಲಸನ ಮಾಡ್ತೀನಿ. ಸೊ ಈಗಾಗಲೇ ನಿವೇಶನ ಅವರೇ ಖುದ್ದಾಗಿ ವಾಪಸ್ ಕೊಟ್ಟಿದ್ದಾರೆ. ಸೊ ಇದೇ ರೀತಿ ಬೇರೆ ರಾಜಕಾರಣಿಗಳು ಕೂಡ ಅಕ್ರಮ ನಿವೇಶನ ಪಡೆದಿರೋದು ಬಗ್ಗೆನೂ ಹೋರಾಟವನ್ನು ಮುಂದುವರಿಸಿ ಅವರು ಪಡೆದಿರತಕ್ಕಂಥ ನಿವೇಶನ ಕೂಡ ಮೈಸೂರು ನಗರ ಪರಿಪಾಲಕ ವಾಪಸ್ ಕೊಡ್ಬೇಕು, ಅಲ್ಲಿವರೆಗೂ ಹೋರಾಟ ಮುಂದುವರಿಸ್ತೀನಿ ಸರ್.
ಸರಿ ಸರ್, ಅದೇ ಈಗ ಅಂದ್ರೆ ಮುಂದಿನ ಯಾವ ರೀತಿಯ ಕ್ರಮಗಳನ್ನ ತಾವು ತೆಗೆದುಕೊಳ್ತಾ ಇದ್ದೀರಾ? ಇದರಿಂದ ಅವ್ರಿಗೆ ಏನಾದ್ರೂ ಬಿಸಿ ಮುಟ್ತಾ ಇದೆಯಾ? ಯಾವ ರೀತಿಯಾಗಿ ಮುಂದಿನ ತನಿಖೆ ನಡೆಯುತ್ತೆ ಸರ್?
ಸರ್, ಅದೇ ನಾವು ಈಗಾಗಲೇ ಲೋಕಾಯುಕ್ತ ತನಿಖೆ ಸರಿಯಾಗಿ ನಡೆಸ್ತಾರೆ ನಮ್ಗೆ ಅನುಮಾನ ಇರೋದ್ರಿಂದ CBI ಕಡೆಯಿಂದ ಅರ್ಜಿ ಹಾಕೊಂಡಿದೀವಿ.
ಓಕೆ.
ಸದ್ಯದಲ್ಲೇ ಮಾನ್ಯ ಉಚ್ಚ ನ್ಯಾಯಾಲಯದಿಂದ ಒಂದು ಸೂಕ್ತ ಆದೇಶ ಬರೋರ ಮೂಲಕ ಸೊ ಈ ಪ್ರಕರಣ CBI ವಹಿಸುವಂತ ಎಲ್ಲ ಸಾಧ್ಯತೆಗಳನ್ನು ಇದೆ ಅಂತೇಳಿ ನಾವು ನಿರೀಕ್ಷೆಯಲ್ಲಿದ್ದೀವಿ.
ಓಕೆ.
ಸೊ CBI ಬಂದ ನಂತರ ಈ ಪ್ರಕರಣ ಒಂದು ತನಿಖೆ ವೇಗ ಪಡ್ಕೊಂಡು ಸೊ ತಪ್ಪಿತಸ್ಥರನ್ನ ಬಂಧಿಸುವಂತ, ಶಿಕ್ಷೆ ಕೊಡಿಸುವಂತ, ಮತ್ತೆ ನಿವೇಶನ ಮುಟ್ಗೋಲು ಹಾಕುವಂತ ಎಲ್ಲ ಪ್ರಕ್ರಿಯೆಗಳು ನಡೆಯುತ್ತೆ.
ಎಸ್, ಧನ್ಯವಾದಗಳು ಸರ್ ಇಷ್ಟೊತ್ತು ಈಡೆನ್ಸ್ ನ್ಯೂಸ್ ಜೊತೆಗೆ ಮಾತನಾಡಿದ್ದಕ್ಕೆ.
ನಮಸ್ತೆ.
ನೋಡ್ತಾ ಇದ್ವಿ, ನಿಮ್ಮ ದ್ವೇಷದ ಕನ್ನಡಕ ಕಳಚಿಟ್ಟು ಕಣ್ಬಿಟ್ಟು ನೋಡಿ ಎಂಬುದಾಗಿ ಇನ್ನು ವೈಟ್ನರ್ ಪದಗಳ ಬಗ್ಗೆ ಟ್ವೀಟ್ ಅಸ್ತ್ರವನ್ನ ಸಿಎಂ Siddaramaiah ಅವರು ಬೀಸಿದ್ರು. Siddaramaiah ಟ್ವೀಟ್ಗೆ ಈಗ ಸ್ನೇಹಮಯಿ ಕೃಷ್ಣ ಅವರು ಟಾಂಗ್ ಅನ್ನ ನೀಡಿರುವಂತದ್ದು. ದೇವನೂರು ಮೂರನೇ ಹಂತದಲ್ಲಿ ಇನ್ನೂ 370 ನಿವೇಶನಗಳು ಬಾಕಿ ಇವೆ, ಯಾರು ಸುಳ್ಳನ್ನ ಹೇಳ್ತಾ ಇದ್ದಾರೆ, ಇದನ್ನ ರಾಜ್ಯದ ಜನತೆ ಗಮನಿಸಬೇಕಾಗಿದೆ ಎಂಬುದಾಗಿ ಈಗ ಒಂದು ರೀತಿಯ ಟಾಂಗ್ ಅನ್ನ ಹೇಳುವ ಮೂಲಕ ಏನು ಸ್ನೇಹಮಯಿ ಕೃಷ್ಣ ಅವರು Siddaramaiah ಅವರಿಗೆ ಬಿಸಿ ತಟ್ಟಿಸ್ತಾ ಇದ್ದಾರೆ. ಎಸ್, ರಾಜ್ಯದ ಜನರು ಒಂದು ರೀತಿಯಲ್ಲಿ ಈ ಒಂದು ನಿವೇಶನಗಳು ಏನು ಹಂಚಿಕೆ ಆಗ್ತಾ ಇದೆ, ಯಾರು ಸುಳ್ಳುಗಳನ್ನ ಹೇಳ್ತಾ ಇದ್ದಾರೆ, ಇದನ್ನ ರಾಜ್ಯದ ಜನರು ಗಮನಿಸಬೇಕಾಗಿದೆ. ಒಂದ್ ರೀತಿಯಲ್ಲಿ ಮೂಡಾ ಹಗರಣದ ಪ್ರಕರಣ ದಿನೇ ದಿನೇ ತಿರುವನ್ನ ಪಡೆದುಕೊಳ್ತಾ ಇದೆ. ಅದರಲ್ಲೂ ಕೂಡ ವೈಟ್ನರ್ ಹಾಕಿ ಪದ ಏನು ಅಳಿಸಿರುವಂತಹ ಆರೋಪಕ್ಕೆ Siddaramaiah ಟ್ವೀಟ್ ಮುಖಾಂತರವಾಗಿ ಸ್ಪಷ್ಟನೆಯನ್ನ ಕೂಡ ಕೆಲವು ತಿಂಗಳ ಹಿಂದೆ ನೀಡಿದ್ರು. ಈಗ ನಿಮ್ಮ ದ್ವೇಷದ ಕನ್ನಡಕ ಕಳಚಿಟ್ಟು ಕಣ್ಣು ಬಿಟ್ಟು ನೋಡಿ ಎಂಬುದಾಗಿ Siddaramaiah ಟ್ವೀಟ್ ಅನ್ನ ಮಾಡಿದ್ರು. ಅದಕ್ಕೆ ಈಗ ಸ್ನೇಹಮಯಿ ಕೃಷ್ಣ ಅವರು ಟಾಂಗ್ ಅನ್ನ ನೀಡಿರುವಂತದ್ದು. ದೇವನೂರು ಮೂರನೇ ಹಂತದಲ್ಲಿ ಇನ್ನು 370 ನಿವೇಶನಗಳು ಬಾಕಿ ಇವೆ, ಯಾರು ಸುಳ್ಳನ್ನ ಹೇಳ್ತಾ ಇದ್ದಾರೆ, ರಾಜ್ಯದ ಜನರು ಗಮನಿಸಬೇಕಾಗಿದೆ ಎಂಬುದಾಗಿ ಸ್ನೇಹಮಯಿ ಕೃಷ್ಣ ಅವರು ಹೇಳಿರುವಂತದ್ದು.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ 45 ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗುತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.